ಮಾವಿನಕಾಯಿಯನ್ನು ವಾಟೆ ಸಮೇತ ಉಪ್ಪಿನಕಾಯಿಯನ್ನು ಹಾಕುವಂಥ ಹಳ್ಳಿ ಸೈಡ್ ಮಾಡುವಂಥ ಆಂಧ್ರ ಉಪ್ಪಿನಕಾಯಿ ಹೇಗೆ ಮಾಡೋದಂತ ನೋಡಿ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಬಾಯಿಗೆ ರುಚಿ ಕೊಡುವಂಥ ವರ್ಷಗಟ್ಟಲೆ ಇಡುವಂಥ ಮಾವಿನಕಾಯಿ ಉಪ್ಪಿನಕಾಯಿ ಅನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮಾವಿನಕಾಯಿ ಒಂದು 20 ತೊಗೊಂಡಿದ್ದೀವಿ. ಅದನ್ನ ಕ್ಲೀನಾಗೆಲ್ಲ ಇದು ತೊಗೊಂಡಿದ್ದೀವಿ, ಕ್ಲೀನಾಗೆಲ್ಲ ಹರ್ಕೊಂಬಂದಿದ್ದೆವು. ಅವನ್ನ ಕ್ಲೀನಾಗೆಲ್ಲ ತುಂಬಿಡಿಸೋಣ. ಇವಾಗ ಕ್ಲೀನಾಗೆಲ್ಲ ತುಂಬಿ ಹೆಚ್ಕೊಂಡು ಅಷ್ಟು ಮಾವಿನಕಾಯ್ದು ಒಂದು 20 ಅದಾವು, ಅಷ್ಟು ತುಂಬಿಡಿಸ್ಕೊಳ್ಳೋಣ. ಒಂದೊಂದೇ ಒಂದೊಂದೇ ತಗೊಂಡು ತುಂಬೆಲ್ಲ ಬಿಡಿಸಿ ಕ್ಲೀನಾಗೆಲ್ಲ ಇದನ್ನ ಮಾಡ್ಕೋಬೇಕು. ಇವಾಗ ಕ್ಲೀನಾಗೆಲ್ಲ ವಾಶ್ ಮಾಡ್ಕೊಳ್ಳೋಣ. ಅವನ್ನೆಲ್ಲ ತುಂಬೆಲ್ಲ ಬಿಡಿಸ್ಕೊಂತ ಫಸ್ಟು ಕ್ಲೀನಾಗೆಲ್ಲ ತೊಳ್ಕೊಳ್ಳೋಣ. ಒಂದೊಂದೇ ಒಂದೊಂದೇ ಕ್ಲೀನಾಗೆಲ್ಲ ತೊಳ್ಕೊಂಡು ಇಟ್ಕೊಂಡು ಒಂದು ಬೇರೆ ಇದರಲ್ಲಿ ತೆಕ್ಕೊಂಡು ಇಟ್ಕೊಳ್ಳೋಣ ವಾಶ್ ಮಾಡಿಕೊಂಡು. ಆಮೇಲೆ ಒಂದೊಂದೇ ಬಟ್ಟೆ ತಗೊಂಡು ಕ್ಲೀನಾಗಿ ವಾಶ್ ಮಾಡೋದು. ನೀರೇನು ಇರಬಾರ್ದು, ನೀರಿನ ಅಂಶ ಏನೂ ಇರಬಾರ್ದು. ಹಂಗಾಗಿ ಒಂದೊಂದೇ ಮಾವಿನಕಾಯಿ ತೊಗೊಂಡು ಬಟ್ಟೆಯಲ್ಲಿ, ಕಾಟನ್ ಬಟ್ಟೆ ಆ ಬಟ್ಟೆ ಇರ್ತೈತೋ ಆ ಬಟ್ಟೆಯಲ್ಲಿ ತೊಗೊಂಡು ಕ್ಲೀನಾಗಿ ಒರ್ಸ್ಕೊಂಡು ಇಟ್ಕೋಬೇಕು. ಆಮೇಲೆ ಮಚ್ಚು ತಗೋಬೋದು, ಇಲ್ಲಾಂದರೆ ಚಾಕುದಲ್ಲಿ ಹೆಚ್ಚ್ಬೋದು. ನಾವು ವಾಟೆ ಸಮೇತ ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ, ಹಂಗಾಗಿ ಮಚ್ಚು ತಗೊಂಡು ಇದನ್ನ ಮಾಡ್ತಾಯಿದ್ದೀವಿ. ಎಳಿಗೆ ಮಣೆಗೂ ಹೆಚ್ಚ್ಬೋದು, ಚಾಕುದಾಗ ಬೇಕಾದರೆ ವಾಟೆ ಬರೋಲ್ಲ, ಸಣ್ಣಗೆ ಆಗಲ್ಲ ಅಂತ ಮಚ್ಚಲ್ಲಿ ಕತ್ತರಿಸ್ತಾಯಿದ್ದೀವಿ. ಹಳ್ಳಿ ಸೈಡ್ನೆಲ್ಲ ಕತ್ತರಿ ಅಂತ ಸಿಗುತ್ತೆ, ಮಾವಿನಕಾಯಿ ಕಟ್ ಮಾಡೋ ಕತ್ತರಿ. ಅದಿಲ್ಲ ಅಂತ ಇದರಲ್ಲೇ ಇದು ಮಾಡ್ತಾಯಿದ್ದೀವಿ. ಈ ಥರ ಸಣ್ಣ ಸಣ್ಣ ಹೋಳೆಲ್ಲ ಮಾಡ್ಕೊಂಡು ನಾಲ್ಕು ನಾಲ್ಕು ಹೋಳು ಮಾಡ್ಕೊಂಡು ಸಣ್ಣದಾಗಿ ಇಳ್ಗೆ ಮಣೆ ತಗೊಂಡು ಎಸ್ತಾಯಿದ್ದೇವೆ. ಹಳ್ಳಿ ಕಡೆ ಸೈಡು ಮಾಡುವಂಥ ಉಪ್ಪಿನಕಾಯಿ ಇದು ನೋಡಿ. ಈ ಥರ ಎಲ್ಲ ಸಣ್ಣಕ್ಕೆ ಹೆಚ್ಕೋಬೇಕು. ಮಾವಿನಕಾಯಿ ವಾಟೆ ಎಲ್ಲ ತಕ್ಕೊಂಡು ಅವನ್ನೆಲ್ಲ ಕ್ಲೀನಾಗೆಲ್ಲ ತಕ್ಕಂತಾನೆ ಸಣ್ಣ ಸಣ್ಣಗೆ ಹೆಚ್ಚಿ ಹೆಚ್ಚಿ ಹಾಕ್ಬೇಕು. ನಿಮ್ಮೆಷ್ಟು ಪೀಸ್ ಬೇಕೋ ಹದವಾಗಿ ಅಷ್ಟಷ್ಟು ಪೀಸು ಇದು ಮಾಡ್ಕೋಬೇಕು. ವಾಟಿ ಸಮೇತನೇ ನಾವು ಉಪ್ಪಿನಕಾಯಿ ಹಾಕ್ತಾಯಿದ್ದೀವಿ. ಹಾಗಾಗಿ ಸಾಸಿವೆ ಕಾಳು ಒಂದು 1/4 kg ಕ್ಲೀನಾಗಿ ಬಿಸಿಲಲ್ಲಿ ಒಣಗಿಸ್ಕೋಬೇಕು. ಸಣ್ಣ ಹಾಕತಿ ಅಂತ ಬಿಸಿಲಲ್ಲಿ ಒಣಗಿಸಿದ್ದೇವೆ ನಾವು. ಅದಕ್ಕೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಸ್ವಲ್ಪ ಬೆಳ್ಳುಳ್ಳಿ ಒಂದು 10-12 ಇದು ಗಡ್ಡೆಯಲ್ಲಿ ಸುಲ್ದು ಇಟ್ಕೊಂಡಿದ್ದೀವಿ. ಅದನ್ನ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಸಾಸಿವೆ ಕಾಳು, ಖಾರ ಪುಡಿ, ಉಪ್ಪು. ಅದಕ್ಕೆ ಸಣ್ಣಕ್ಕೆ ರುಬ್ಬಿಟ್ಕೊಂಡಿದ್ದೀವಿ ಸಾಸಿವೆ ಕಾಳು. ಭಾಳ ದಪ್ಪನೂ ಅಲ್ಲ, ಇತ್ತಾಗ ಸಣ್ಣನೂ ಅಲ್ಲ ಅನ್ನೋಂಗೆ ರುಬ್ಬಿಟ್ಕೊಂಡಿದ್ದೀವಿ. ಅದು ಒಂದು ಪುಟ್ಟೆಲ್ಲೆಲ್ಲ ಆಗಿದೆ ನೋಡಿರಿ. ಒಂದು 20 ಮಾವಿನಕಾಯಿ ಇವು, 20-25 ಅದಾವು ಉಪ್ಪಿನಕಾಯಿ. ಅದಕ್ಕೆ ಒಂದು ಲೋಟದಷ್ಟು ಉಪ್ಪಿನಕಾಯಿ, ಒಂದು ಲೋಟದಷ್ಟು ಉಪ್ಪು ಹಾಕ್ತಾಯಿದ್ದೀವಿ. 2 ಲೋಟ ಖಾರ ಪುಡಿ ಅಳತೆ ಮಾಡೇ ಹಾಕ್ಬೇಕು ಇದಕ್ಕೆ ಮಾತ್ರ. 2 ಲೋಟ, 1 ಲೋಟ ಉಪ್ಪು, 2 ಲೋಟ ಖಾರ ಪುಡಿ.
ನಿಮಗೆ ಖಾರಕ್ಕೆ ಅನುಗುಣವಾಗಿ ಖಾರ ಪುಡಿ ಹೇಗೆ ಇರ್ತತ್ತೋ ಅದ್ರ ಮೇಲೆ ಹಾಕ್ರಿ. ಸಾಸಿವೆ ಕಾಳು ಪುಡಿ 2 ಲೋಟ ಹಾಕ್ತಾಯಿದ್ದೀವಿ. ಅದು 2 ಲೋಟ ಆಗಿದೆ. 1/4 kg ಆದರೆ ಸಾಕು, ಇದಾಗುತ್ತೆ. 2 ಲೋಟ ಹಾಕಿದ್ದೀನಿ. ಅದಕ್ಕೆ ಬೆಳ್ಳುಳ್ಳಿ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ದೀವಲ್ಲ, ಬೆಳ್ಳುಳ್ಳಿ ಒಂದು ಚಮಚದಷ್ಟು ಮೆಂತ್ಯಕಾಳು. ಬೇಕಾದರೆ ಪುಡಿ ಮಾಡಿನೂ ಹಾಕ್ತಾರೆ, ಪುಡಿ ಮಾಡಿ ಹಾಕಿಲ್ಲ ನಾವು, ಡೈರೆಕ್ಟಾಗಿ ಇದನ್ನೇ ಹಾಕಿದ್ದೀವಿ. ಕಾಸಿದ ಎಣ್ಣೆನ ಕಾಸಿ ಇಟ್ಕೊಂಡಿದ್ದೀವಿ, ಅದನ್ನ ತಣ್ಣಗಾಗಿ ಮೇಲೆ ಹಾಕ್ಬೇಕು. ಹಸೆ ಎಣ್ಣೆನೂ ಹಾಕ್ಬೋದು, ಇನ್ನು ರುಚಿ ಚೆನ್ನಾಗಿ ಆಕತಿ ಅಂದರೆ ಕಾಸಿ ಒಂದು 10 ನಿಮಿಷ ಅದು ಬಿಸಿ ತಣ್ಣಗಾಗಬೇಕು, ಅವಾಗೆ ಹಾಕ್ಬೇಕು ಎಣ್ಣೆನ. ಅದನ್ನೆಲ್ಲ ಕ್ಲೀನಾಗೆಲ್ಲ ಪುಡಿ ಎಲ್ಲ ಹಾಕಿದ್ದೀವಲ್ಲ, ಎಣ್ಣೆ ಹಾಕಿ ಕ್ಲೀನಾಗೆಲ್ಲ ಇದು ಮಾಡ್ಕೋಬೇಕು, ಮಿಕ್ಸ್ ಆಗಂಗೆ ಮಾಡ್ಕೊಳ್ಬೇಕು. ಮಾವಿನಕಾಯಿಗೆ ಖಾರ ಪುಡಿ, ಉಪ್ಪು, ಎಣ್ಣೆ ಎಲ್ಲ ಹತ್ತ ಮಟನು ಹದ ಮಾಡೋ ಮಟನು ಕ್ಲೀನಾಗೆ ಚೂರು ಚಮಚ ತೊಗೊಂಡು ಕ್ಲೀನಾಗೆಲ್ಲ ಗೂರಾಡ್ಕೋಬೇಕು. ಇದು ಆಂಧ್ರ ಸ್ಟೈಲ್ ಸ್ಪೆಷಲ್ ಉಪ್ಪಿನಕಾಯಿ. ನೋಡಿ, ಈ ಥರ ಕ್ಲೀನಾಗೆಲ್ಲ ಇದನ್ನ ಮಾಡ್ಕೋಬೇಕು. ಒಂದು 5 ನಿಮಿಷ ಹಿಡಿಯುತ್ತೆ ಕೈ. ಒಂದು ಸ್ವಲ್ಪ ಇದು ಮಾಡಬೇಕು, ಅದೆಲ್ಲ ಇದಾಗ ಮಟನು ಈ ಥರ ಎಲ್ಲ ರೆಡಿಯಾಗಿದೆ. ಅದು ಒಂದು 5 ನಿಮಿಷ ಬಿಟ್ಟು ಬಾಕ್ಸಲ್ಲೆಲ್ಲ ತುಂಬಬೇಕು. ಒಂದು 5 ನಿಮಿಷ ಎಲ್ಲ ಅದು ಹಿಡಿಯುತ್ತೆ ನೀರೆಲ್ಲ. ಒಂದು 5 ನಿಮಿಷ ಬಿಟ್ಟಾಗಿ ಮೇಲೆ ಎಣ್ಣೆ ಅದೆಲ್ಲ ಹಿಡಿಯುತ್ತೆ. ಈ ಥರ ಆಗುತ್ತೆ ನೋಡಿರಿ. ಕ್ಲೀನಾಗೆಲ್ಲ ಎಲ್ಲ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಒಂದು 10 ನಿಮಿಷ ಬೇಕು ಅದಕ್ಕೆಲ್ಲ. ಈ ಥರ ಬಾಕ್ಸಿಗೆಲ್ಲ ತುಂಬಿಟ್ಕೊಂಡಿದ್ದು, ಭರಣಿಯಲ್ಲೇ ತುಂಬಿಟ್ಕೋಬೋದು, ಬಾಕ್ಸಲ್ಲೇ ತುಂಬಿಟ್ಕೋಬೋದು, ನೀವು ಫ್ರಿಜ್ಜಲ್ಲೇ ಇಡ್ಬೋದು, ಕಡೆಗೂ ಇಡ್ಬೋದು. ಚೆನ್ನಾಗಿದೆ. Thank you. ಹೇಗಿದೆ ಅಂತ ಕಮೆಂಟ್ ಮಾಡಿರಿ.